ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Anasuya. Anulokha Yoga and Wellness ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೀವೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬ್ಯಾಕ್ ಪೇನ್. ಬ್ಯಾಕ್ ಪೇನ್ ಅನ್ನೋದು ಈಗ ಒಂದು ಸಹಜ ಆಗೋಗಿದೆ ಎಲ್ರಿಗೂ. ಯಾತಕ್ಕೆ ರೀಸನ್ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ತುಂಬಾ ಹೊತ್ತು ದಿನ ಪೂರ್ತಿ ನಾವು ಕೆಲಸ ಮಾಡೋದಕ್ಕೆ ಅಂತ ಸಿಸ್ಟಮ್ ಮುಂದೆ ಕೂತೇ ಇರ್ತೀವಿ, ಚೇರ್ನ ಬಿಟ್ಟು ಅಲ್ಲಾಡೋದೇ ಇಲ್ಲ. ಹಾಗೆ ಯಾರು ನಿಂತ್ಕೊಂಡು ಕೆಲಸ ಮಾಡ್ತಾ ಇರ್ತಾರೋ ಅವರು ಕೂಡ ನಿಂತು ಕೆಲಸ ಮಾಡಿ ಲೋಯರ್ ಬ್ಯಾಕ್ ಮೇಲೆ ಲೋಡು ಪ್ರೆಷರ್ ತಗೊಂಡು ತಗೊಂಡು ಲೋಯರ್ ಬ್ಯಾಕ್ ತುಂಬಾನೇ ನೋವಾಗಿರುತ್ತೆ. ಸೊ ಆ ನೋವಲ್ಲೂ ಕೂಡ ನಾವು ನಮ್ಮ ಕೆಲಸನ ಕಂಟಿನ್ಯೂ ಮಾಡ್ತೀವಿ ಹೊರತು ಕೆಲಸ ನಿಲ್ಲಿಸಿ ಐದು ನಿಮಿಷ ವಿರಾಮ ತಗೊಂಡು ಆ ಒಂದು ಎಕ್ಸಸೈಸ್ ಅಥವಾ ಆ ನೋವಿಂದ ಹೇಗೆ ಆಚೆ ಬರೋದು ಅಂತ ನಾವು ಯಾರೂ ಪ್ರಯತ್ನನೇ ಪಡಲ್ಲ. ಸೊ ದಯವಿಟ್ಟು ಐದು ನಿಮಿಷ ಅಥವಾ ಹತ್ತು ನಿಮಿಷ ಟೈಮ್ ತಗೊಳ್ಳಿ. ನಿಮ್ಮ ದಿನನಿತ್ಯದ ಸ್ಕೆಡ್ಯೂಲಲ್ಲಿ ಸ್ವಲ್ಪ ಎದ್ದು ಅಥವಾ ಚೇರ್ ಮೇಲೆ ಕೂತ್ ಕೆಲಸ ಮಾಡ್ತಾ ಇರೋರು ಚೇರ್ ಮೇಲೆ ಕೂತು ಈ ಎಕ್ಸಸೈಸಸ್ ಕೂಡ ಮಾಡ್ಬೋದು. ಸೊ ಎಕ್ಸಸೈಸ್ ಮಾಡ್ತಾ ಮಾಡ್ತಾ ನಿಮ್ಗೆ ರಿಲೀಫ್ ಕಾಣಿಸುತ್ತೆ. ಹಾಗೆ ಕೆಲಸನ ಕಂಟಿನ್ಯೂ ಮಾಡಿ, ಮತ್ತೆ ಸ್ವಲ್ಪ ಆದ್ಮೇಲೆ ವಿರಾಮ ತಗೊಳ್ಳಿ, ಎಕ್ಸಸೈಸ್ ಕಂಟಿನ್ಯೂ ಮಾಡಿ, ದಿನನಿತ್ಯ ಇದನ್ನೇ ಮಾಡಿ. ಲೋಯರ್ ಬ್ಯಾಕ್ ಪೇನ್ ಏನು ಕಂಪ್ಲೀಟ್ ಬಾಡಿಯಲ್ಲಿ ಪೇನೇ ಇರಲ್ಲ. ಯಾಕೆ? ಬಾಡಿಯಲ್ಲಿ ಫ್ಲೆಕ್ಸಿಬಿಲಿಟಿ ಜಾಸ್ತಿ ಆಗ್ತಾನೆ ಇರುತ್ತೆ ನಿಮ್ ಕೆಲಸದ ಮಧ್ಯ ಕೂಡ. ಸೊ ಬನ್ನಿ ಇವತ್ತು ಯಾವ ಸಿಂಪಲ್ ಎಕ್ಸಸೈಸಸ್ ಮಾಡಿ ನಮ್ಮ ಬ್ಯಾಕ್ ಪೇನ್ ಸ್ವಲ್ಪ ರಿಲೀಫ್ ಮಾಡೋಣ. ಹಾಗೆ ನಮ್ಮ ಸ್ಪೈನ್ ಮೇಲೆ, ಎಂಟೈರ್ ಸ್ಪೈನ್ ಮೇಲೆ, ಬೆನ್ನೆಲುಬಿನ ಮೇಲೆ strength ನ ಹೇಗೆ ಇಂಪ್ರೂವ್ ಮಾಡೋದು ಅಂತ ನೋಡೋಣ. ಸೊ ಇವತ್ತು ನಾವು ಮಾಡ್ತಾ ಇರೋದು ಚೇರ್ ಮೇಲೆ ಕೂತು. ಇದನ್ನ ಯಾವುದೇ ಏಜ್ ಕ್ಯಾಟಗರಿಯಲ್ಲಿ ಇರೋರು ಕೂಡ ಮಾಡ್ಬೋದು, ಲೋ ವಯಸ್ಸಾಗಿರೋರು ಕೂಡ ಮಾಡ್ಬೋದು. Because ಇದು ಚೇರ್ ಮೇಲೆ ಕೂತಿರೋದ್ರಿಂದ ಬ್ಯಾಲೆನ್ಸ್ ಆರಾಮಾಗಿರುತ್ತೆ ಅಂಡ್ ಈಸಿ ಕೂಡ ಇದೆ ಈ ಒಂದು ಎಕ್ಸಸೈಸ್ ಮಾಡೋದಕ್ಕೆ. ಬನ್ನಿ ಚೇರ್ ಮೇಲೆ ಕೂರೋಣ. ಸೊ ಚೇರ್ ಮೇಲೆ ಕೂತಿದೀವಿ ಅಂತ ಹೇಳಿದ ತಕ್ಷಣ ಬಾಡಿನ ಆರಾಮಾಗಿ ಲೂಸ್ ಆಗಿ ಹೇಗೆಗೋ ಕೂರಕ್ಕಾಗಲ್ಲ. ಬಾಡಿ ಪಾಶ್ಚರ್ ತುಂಬಾನೇ ಇಂಪಾರ್ಟೆಂಟ್. ಪೋಸ್ಚರ್ ಯಾತಕ್ಕೆ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ? ಒಂದು ನಮ್ಮ ಔಟರ್ ಬಾಡಿ ಮಾತ್ರ ಅಲ್ಲ, ಇಂಟರ್ನಲ್ ಆರ್ಗನ್ಸ್ ಕೂಡ ಎಕ್ಸಸೈಸ್ ಮಾಡ್ಬೋದು. ನಾವು ಔಟರ್ ಬಾಡಿಯಲ್ಲಿ ಕಾಲಿಗೆ, ಕೈಗೆ, ಬೆನ್ನಿಗೆ, ಸೊಂಟಕ್ಕೆ ಎಕ್ಸಸೈಸ್ ಮಾಡ್ತಾ ಇರ್ತೀವಿ. ಆದ್ರೆ ಇಂಟರ್ನಲ್ ಆರ್ಗನ್ಸ್ ಎಕ್ಸಸೈಸ್ ಹೇಗಾಗುತ್ತೆ? ಅದನ್ನ ಮಾಡ್ಬೇಕು ಅಂದ್ರೆ ನಾವು ತಗೊಳ್ಳೋ ಬ್ರೀದಿಂಗ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮ ಬ್ರೀದಿಂಗ್ ಇಂದ ಒಳಗಡೆ ಇಂಟರ್ನಲ್ ಆರ್ಗನ್ಸ್ ಹೆಲ್ದಿ ಆಗಿರೋದಕ್ಕೆ ಸಾಧ್ಯ. ಸೊ ಬ್ರೀದಿಂಗ್ ಕರೆಕ್ಟ್ ಆಗಿರ್ಬೇಕು ಅಂದ್ರೆ ನಮ್ ಪಾಶ್ಚರ್ ಕರೆಕ್ಟ್ ಆಗಿರ್ಬೇಕು. ಈಗ ಪೋಸ್ಚರ್ಗೂ ಬ್ರೀದಿಂಗು ಏನಪ್ಪ ಸಂಬಂಧ ಅಂತ ಹೇಳ್ತೀರಾ? ನಾವು ಹೀಗ್ ಕುತ್ಕೊಂಡಿರ್ತೀವಿ ಅಂತ ಅನ್ಕೊಳ್ಳಿ, ತಲೆನ ಬಗ್ಸ್ಕೊಂಡಿರ್ತೀವಿ, ಬ್ರೀದಿಂಗ್ ತಗೊಂಡಾಗ ಅದು ಕರೆಕ್ಟ್ ಆಗಿ ಒಳಗಡೆ ಹೋಗ್ತಿದ್ಯಾ? ಎಲ್ವರೆಗೂ ಹೋಗ್ಬೇಕು? ನಮ್ಮ ಲಂಗ್ಸ್ ವರ್ಗೂ ಹೋಗ್ಬೇಕು. ಲಂಗ್ಸ್ ವರ್ಗೂ ಹೋಗ್ಬೇಕು ಅಂದ್ರೆ ನಾವೇನ್ ಮಾಡ್ತಿದೀವಿ, ಇಲ್ಲಿ ತಡೆಗಟ್ತಾ ಇದೀವಿ. ಒಂದು ಶೋಲ್ಡರ್ಸ್ ನ ಹೀಗೆ ಇಟ್ಕೊಂಡಿರ್ತೀವಿ, ಬಾಡಿ ರಿಲ್ಯಾಕ್ಸ್ ಆಗಿರ್ಲಿ, ಇದು ನಮ್ ಬಾಡಿಗೆ ರಿಲ್ಯಾಕ್ಸೇಷನ್ ಕೊಡ್ತಾ ಇದೆ ಅಂತ ನಾವ್ ಅನ್ಕೊಂತೀವಿ. ಖಂಡಿತ ಇಲ್ಲ.
ಬಾಡಿ ಹೀಗೆ ಇಟ್ಕೊಂಡಾಗ ನಾವು ತಡೆಗಟ್ತಾ ಇದೀವಿ, ನಮ್ಮ ಬ್ರೀದಿಂಗ್ ಪ್ರಾಬಬ್ಲಿ ಇಲ್ಲಿಗೆ ಸ್ಟಾಪ್ ಆಗ್ತಾ ಇದೆ. ಬ್ರೀದಿಂಗ್ ಕರೆಕ್ಟ್ ಆಗಿ ಲಂಗ್ಸ್ ವರ್ಗೂ ಹೋಗ್ತಾ ಇಲ್ಲ. ನಾವ್ ಯಾವಾಗ ನಮ್ ಪಾಸ್ಚರ್ನ ಹೀಗ್ ಇಟ್ಕೊಳ್ತೀವೋ, ಅಂದ್ರೆ ನಾವ್ ಇಲ್ಲಿ ಯಾವ್ದು ತಡೆಗಟ್ತಾ ಇಲ್ಲ, ನಾವ್ ತಗೊಳ್ಳೋ ಪ್ರತಿಯೊಂದು ಉಸಿರಾಟ ನಿರಾಳವಾಗ ಕೆಳಗಡೆವರೆಗೂ ಹೋಗಿ ಹಾಗೆ ನಿರಾಳವಾಗಿ ಆಚೆ ಕೂಡ ಬರುತ್ತೆ. ಸೊ ಎಷ್ಟು ನಾವು ಒಳಗಡೆಗೆ ಒಳ್ಳೆ ಆಕ್ಸಿಜನ್ ತಗೊಂಡು ಕಳಿಸ್ತಿದೀವೋ ಅಷ್ಟೇ ಒಳಗಡೆ ಇರೋ ಆಕ್ಸಿಜನ್ ನ ಕೂಡ ನಾವು ವಾಪಸ್ ಒಳಗಡೆ ಏನ್ ಗಾಳಿ ಇದೆಯೋ ಅದನ್ನು ಕೂಡ ನಾವು ಆಚೆ ತೆಗ್ದ ಹಾಕೋದು ತುಂಬಾನೇ ಇಂಪಾರ್ಟೆಂಟ್. ಸೊ ಹಳೆ ಗಾಳಿ ಯಾವಾಗ್ಲೂ ಒಳಗಡೆ ಇರಬಾರ್ದು, ಟ್ರ್ಯಾಪ್ ಆದಾಗ್ಲೇ ಇಶ್ಯೂಸ್ ಬರೋದು, ಇನ್ಫ್ಲಮೇಷನ್ಸ್ ಬರೋದು. ಸೊ ಹೊಸ ಗಾಳಿನ ಒಳಗಡೆ ಹಾಕಿ ಹಳೆ ಗಾಳಿ ಎಷ್ಟು ಆಚೆ ತೆಗಿತೀವೋ ಅಷ್ಟು ನಮ್ಮ ಇಂಟರ್ನಲ್ ಆರ್ಗನ್ಸ್ ಹೆಲ್ದಿ ಆಗಿರುತ್ತೆ. ಸೊ ನಮ್ಮ ಪಾಶ್ಚರ್ ಕರೆಕ್ಟ್ ಆಗಿದ್ದಾಗ ಪ್ರತಿ ಒಂದನ್ನು ಕರೆಕ್ಟ್ ಆಗಿ ವರ್ಕ್ ಆಗುತ್ತೆ. ಹಾಗೆ ನಾವು ಮಾಡೋ ಎಕ್ಸಸೈಸ್ ಕೂಡ ಇಂಪ್ಯಾಕ್ಟ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಚೇರ್ ಮೇಲೆ ಕೂತಾಗ ರಿಲ್ಯಾಕ್ಸ್ ಮಾಡ್ಕೊಂಡು ಕೂರಕ್ ಹೋಗ್ಬೇಡಿ. ಇದನ್ನೇ ನೀವು ರಿಲ್ಯಾಕ್ಸ್ ಮಾಡೋ ರೀತಿ ಅಂತ ಅಭ್ಯಾಸ ಮಾಡಿದ್ರೆ ಕೂತಿದ ತಕ್ಷಣ ಆಟೋಮೆಟಿಕ್ ಆಗಿ ನಿಮ್ಗೆ ಗೊತ್ತಿಲ್ದಿರೋ ಹಾಗೆ ನಿಮ್ ಬಾಡಿ ಹೀಗೆ ಕೂರುತ್ತೆ. ಸೊ ಬನ್ನಿ, ನಿಮ್ಮ ಶೋಲ್ಡರ್ಸ್, ನಿಮ್ಮ ಈ ಭುಜ ಏನಿದೆಯೋ ಯಾವಾಗ್ಲೂ ಸ್ಟ್ರೈಟ್ ಆಗಿರ್ಬೇಕು. ಅಂದ್ರೆ ಈ ಭುಜದಿಂದ ಈ ಭುಜಕ್ಕೆ ಒಂದು ಸ್ಟ್ರೈಟ್ ಲೈನ್ ಕಾಣಿಸ್ಬೇಕು. ಸೊ ಹಾಗೆ ನಿಮ್ಮ ಸೊಂಟ ಇಲ್ಲಿಂದ ಕೂಡ ಈ ಭುಜವರೆಗೂ ಒಂದು ಸ್ಟ್ರೈಟ್ ಲೈನ್ ಆಕಾರ ಕಾಣಿಸ್ಬೇಕು. ಆಗ ನಮ್ ಎದೆ ಓಪನ್ ಆಗಿರುತ್ತೆ, ಹಾಗೆ ನಮ್ಮ ಆಬ್ಡೊಮೆನ್ ಕೂಡ ಎಕ್ಸ್ಪ್ಯಾಂಡ್ ಆಗಿರುತ್ತೆ. ಈ ರೀತಿ ಕೂತಾಗ ಆಕ್ಸಿಜನ್ ನಿರಾಳವಾಗಿ ಒಳಗಡೆ ಹೋಗುತ್ತೆ. ಸೊ ಇದು ನಮ್ಮ ಪಾಸ್ಚರ್ ಕರೆಕ್ಷನ್ ಆಯ್ತು. ಸೊ ಕೂತಾಗ ಕಾಲ್ನ ಕೂರ್ಬೋದು ಆರಾಮಾಗಿ ಹೇಗಾದ್ರೂ, ಬಟ್ ಕೆಲವೊಂದು ಆಸನಗಳನ್ನ ಆಸನಗಳನ್ನ ಮಾಡಿದಾಗ ಕಾಲ್ನ ಸ್ವಲ್ಪ ಹತ್ರದಲ್ಲಿ ಇಟ್ಕೊಂಡು ಮಾಡೋದ್ರಿಂದ ಅದರಲ್ಲಿ ಆ ಬೆನಿಫಿಟ್ಸ್ ಜಾಸ್ತಿ. ಸೊ ಕಾಲ್ನ ಆರಾಮಾಗಿ ಹೀಗೆ ಇಟ್ಕೊಳ್ಳಿ, ಪಾದ ಕೂಡ ಕಂಪ್ಲೀಟ್ ಆಗಿ ರೆಸ್ಟ್ ಆಗಿರ್ಲಿ ಭೂಮಿ ಮೇಲೆ. ಸೊ ಈಗ ಶೋಲ್ಡರ್ ಸ್ಟ್ರೈಟ್ ಆಯ್ತು, ರಿಲ್ಯಾಕ್ಸ್ ಆಗಿ ಕೂಡ ಇದೆ, ನಮ್ಮ ಸ್ಪೈನ್ ಕೂಡ ಲೆಂಥನ್ ಆಗಿದೆ, ಹಾಗೆ ನಮ್ಮ ಲೆಗ್ ಪೊಸಿಷನ್ ಕೂಡ ಕರೆಕ್ಟ್ ಆಗಿದೆ. ಸೊ ನಮ್ಮ ಮೊದಲನೇ ಆಸನ, ಮೊದಲನೇ ಆಸನ ಯಾವುದು? ಮರ್ಜರಿ ಆಸನ. ಇದನ್ನ ಕ್ಯಾಟ್ ಅಂಡ್ ಕೌ ಸ್ಟ್ರೆಚ್ ಅಂತ ಕರಿತೀವಿ. ಸೊ ನಿಂತ್ಕೊಂಡು ಮೊದಲು ತೋರಿಸ್ತೀನಿ. ಈಗ ಈ ಆಸನ ಅಲ್ಲಿ ನಾವು ಬ್ರೀದ್ ಇನ್ ಮಾಡಿದಾಗ ನಮ್ಮ ಬ್ಯಾಕ್, ಈಗ ನಾನೇನ್ ಹೇಳಿದೆ, ಚೇರ್ ಮೇಲೆ ಕೂತಾಗ ನಿಮ್ಮ ಪೊಸಿಷನ್ ಸ್ಟ್ರೇಟ್ ಆಗಿರ್ಲಿ, ಭುಜ ಓಪನ್ ಆಗಿರ್ಲಿ ಸೈಡ್ ವರ್ಡ್ಸ್ಗೆ ಅಂತ. ಈಗ ನಾವು ಇದನ್ನ ಬ್ರೀದ್ ಇನ್ ಮಾಡಿದಾಗ, ಉಸಿರಾಟನ ಒಳಗಡೆ ತಗೊಂಡಾಗ ನಾವು ಈಗ ನಮ್ಮ ಬೆನ್ನಿನ ಮೇಲೆ ಒಂದು ಆರ್ಚ್ ಕ್ರಿಯೇಟ್ ಮಾಡ್ತೀವಿ. ಅಂದ್ರೆ ನಮ್ಮ ಮೊದಲು ಹೊಟ್ಟೆ ಭಾಗನ ಮುಂದಕ್ಕೆ ತಳ್ಳಿ, ಎದೆ ಭಾಗನ ಕೂಡ ಮುಂದಕ್ಕೆ ತಳ್ಳಿದಾಗ ಏನಾಗುತ್ತೆ, ನಮ್ಮ ಸೊಂಟದ ಮೇಲೆ ಒಂದು ಆರ್ಚ್ ಕ್ರಿಯೇಟ್ ಆಗುತ್ತೆ. ಸಿ ಶೇಪ್ ಅಲ್ಲಿ ಒಂದು ಆರ್ಚ್ ಕ್ರಿಯೇಟ್ ಆಗುತ್ತೆ. ಸೊ ಇಲ್ಲಿ ನಮ್ಮ ಪ್ರೆಷರ್ ನಮ್ಮ ಲೋಯರ್ ಬ್ಯಾಕ್ ಮೇಲೆ ತಗೊಳ್ತಾ ಇದೆ. ಈ ರೀತಿ ಪುಷ್ ಮಾಡಿ ನಿಮ್ಮ ಹೊಟ್ಟೆ ಭಾಗನ ಹಾಗೆ ಎದೆ ಭಾಗನ. ಪುಷ್ ಮಾಡಿದ್ಮೇಲೆ ನಿಮ್ಮ ಗಲ್ಲ, ನಿಮ್ ಮುಖನ ಮೇಲೆ ಆಕಾಶದ ಹತ್ರ ತಗೊಂಡು ಹೋಗಿ. ಸೊ ಈ ರೀತಿ ಮಾಡ್ತಾ ಇದ್ದಾಗ ಒಂದು ನಾವು ಬೆನ್ನಿನ ಮೇಲೆ ಕೂಡ ಸ್ಟ್ರೆಚ್ ಮಾಡ್ತಾ ಇದೀವಿ, ಹಾಗೆ ನಮ್ಮ ಥೈರಾಯ್ಡ್ ಗ್ಲ್ಯಾಂಡ್ ಮೇಲೆ ಕೂಡ ಸ್ಟ್ರೆಚ್ ಮಾಡ್ತಾ ಇದೀವಿ. ಇದೊಂದು ತುಂಬಾ ಒಳ್ಳೆ ಸ್ಟ್ರೆಚ್ ನಮ್ಮ ಸೊಂಟಕ್ಕೆ, ಸ್ಪೈನ್ಗೆ, ಹಾಗೆ ನಮ್ಮ ಕುತ್ತಿಗೆಗೆ. ಸೊ ಇದನ್ನ ಉಸಿರಾಟ ತಗೊಳ್ತಾ ಮಾಡೋಣ ಬನ್ನಿ. ಕೈನ ಇಟ್ಕೊಳ್ಳಿ. ಈಗ ಉಸಿರಾಟ ತಗೊಳ್ತಾ ಹಾಗೆ ಎಕ್ಸ್ಪ್ಯಾಂಡ್ ಮಾಡಿ ನಿಮ್ಮ ಚೆಸ್ಟ್ನ, ನಿಮ್ಮ ಹೊಟ್ಟೆ ಭಾಗನ, ಹಾಗೆ ನಿಮ್ಮ ಕುತ್ತಿಗೆ ಭಾಗನ ಮೇಲ್ ನೋಡಿ. ಈಗ ಬ್ರೀದ್ ಔಟ್, ಉಸಿರಾಟ ಬಿಡ್ತಾ ಇದನ್ನೇ ನಾವು ಉಲ್ಟಾ ಮಾಡ್ಬೇಕು. ಉಸಿರಾಟ ಬಿಡ್ತಾ ಉಲ್ಟಾ ಹೇಗ್ ಮಾಡ್ತೀವಿ? ಮತ್ತೆ ನಮ್ಮ ಗಲ್ಲ ನಮ್ಮ ಎದೆ ಭಾಗ ಹತ್ರ ಹೋಗುತ್ತೆ. ನಾವು ಭುಜ ಏನ್ ಸ್ಟ್ರೈಟ್ ಆಗಿ ಇಟ್ಕೊಂಡಿದ್ವೋ ಅದು ಭುಜ ಈಗ ಮುಂದಕ್ಕೆ ರೌಂಡ್ ಆಗತ್ತೆ. ಸೊ ಇಷ್ಟೊತ್ತು ಇಲ್ಲಿ ಏನು ಪ್ರೆಷರ್ ಮತ್ತೆ ಸ್ಟ್ರೆಚ್ ಬಿದ್ದಿತ್ತು, ಈಗ ಅದು ರಿಲ್ಯಾಕ್ಸ್ ಮಾಡ್ತಾ ಇದೀವಿ ಈ ಒಂದು ಸ್ಟ್ರೆಚ್ ಮಾಡ್ತಾ. ಸೊ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಬಾಡಿನ ಮುಂದಕ್ಕೆ ಬಗ್ಸಿ, ಹೊಟ್ಟೆನ ಒಳಗಡೆ ತಗೊಳ್ಳಿ, ಎದೆ ಭಾಗನ ಒಳಗಡೆ ತಗೊಂಡು ಈಗ ನಿಮ್ಮ ಭುಜನ ಮುಂದಕ್ಕೆ ಬಗ್ಸಿ. ಸೊ ಇದು ನಿಮ್ಮ ಸ್ಟ್ರೆಚ್ ಆಯ್ತು. ಸೊ ಮತ್ತೆ ತೋರಿಸ್ತೀನಿ. ಬ್ರೀದ್ ಇನ್ ಮಾಡ್ತಾ ಆರ್ಚ್ ಕ್ರಿಯೇಟ್ ಮಾಡ್ತೀರಾ, ಬ್ರೀದ್ ಔಟ್ ಮಾಡ್ತಾ ಹಾಗೇ ನಿಮ್ಮ ಬ್ಯಾಕ್ನ ರೌಂಡ್ ಮಾಡ್ತೀರಾ. ಸೊ ಮೊದಲು ಪ್ರೆಷರ್ ಕೊಡ್ತಾ ಇದ್ದೀರಾ, ಆ ಕೊಟ್ಟಿರೋ ಪ್ರೆಷರ್ನ ಮತ್ತೆ ರಿಲ್ಯಾಕ್ಸ್ ಮಾಡ್ತಾ ಇದ್ದೀರಾ. ಬನ್ನಿ ಚೇರ್ ಮೇಲೆ ಕೂತು ನಿಧಾನವಾಗಿ ಬ್ರೀದ್ ಇನ್ ಬ್ರೀದ್ ಔಟ್ ಮೇಲೆ ಫೋಕಸ್ ಮಾಡ್ತಾ ಜೊತೆಗೆ ಮಾಡೋಣ. ಕೈಗಳನ್ನ ಇಟ್ಕೊಳ್ಳಿ, ಶೋಲ್ಡರ್ಸ್ ಇಲ್ಲೇ ಇರ್ಲಿ, ಹಾಗೆ ನಿಮ್ಮ ಎಲ್ಬೋ ಕೂಡ ನಿಮ್ಮ ಬಾಡಿಗೆ ಪಕ್ಕದಲ್ಲೇ ಇರ್ಲಿ. ಬನ್ನಿ ಜೊತೆಗೆ breathe in, breathe out, breathe in, breathe out. ನಿಮ್ಮ ಉಸಿರಾಟದ ಮೇಲೆ ಫೋಕಸ್ ಕಂಟಿನ್ಯೂಸ್ ಆಗಿರ್ಬೇಕು. Breathe in, breathe out, breathe in, breathe out. ಬನ್ನಿ five, six, seven, ಈಗ ಬ್ರೀದ್ ಇನ್ ಮಾಡ್ತಾ ಸೆಂಟರ್ಗೆ ಬಂದು ಬಾಡಿನ ರಿಲ್ಯಾಕ್ಸ್ ಮಾಡ್ತಾ ಇದ್ದೀನಿ. ನಾನ್ ಸದ್ಯಕ್ಕೆ ಕೊಟ್ಟಿದ್ದು ಸೆವೆನ್ ಕೌಂಟ್ಸ್ ಮಾತ್ರ, ಆದ್ರೆ ನೀವು ಇದನ್ನ ten counts, twelve counts, fifteen counts ವರ್ಗೂ ನೀವು ಯಾವಾಗ ಟೈಮ್ ಆಗುತ್ತೋ ಅವಾಗೆಲ್ಲ ಮಾಡಿ ಕಂಟಿನ್ಯೂ ಮಾಡಿ ಅದೇ ಒಂದು ಟ್ವೆಲ್ವ್ ಕೌಂಟ್ಸ್ ಅಥವಾ ಫಿಫ್ಟೀನ್ ಕೌಂಟ್ಸ್ನ. ಓಕೆ, ನಮ್ಮ ನೆಕ್ಸ್ಟ್ ಎಕ್ಸಸೈಸ್ ಯಾವುದು? ಈಗ ನಾವು ಏನ್ ಮಾಡಿದ್ವೋ ಮರ್ಜರಿ ಆಸನನ ಅದನ್ನೇ ಮತ್ತೆ ರಿಪೀಟ್ ಮಾಡ್ತೀವಿ. ಆದ್ರೆ ಇವಾಗ ನಮ್ಮ ಶೋಲ್ಡರ್ಸ್ನ ಕೂಡ, ಅಂದ್ರೆ ನಮ್ಮ ಭುಜ ಭಾಗ ಕೂಡ ಸ್ವಲ್ಪ ಇವಾಗ ಸ್ಟ್ರೆಚ್ಗೆ ಎಕ್ಸ್ಟೆಂಡ್ ಮಾಡ್ತಾ ಇದೀವಿ. ಅದು ಹೇಗೆ? ಈಗ ನಿಮ್ ಕೈಗಳನ್ನ ನಿಮ್ಮ ಬೆನ್ನಿನ ಹಿಂದೆ ಇಟ್ಕೊಳ್ಳಿ, ಬೆನ್ ಮೇಲೆ ಇಟ್ಕೊಳ್ಳಿ. ಸೊ ಈಗ ಇಷ್ಟೊತ್ತು ನಮ್ ಕೈ ಹೀಗ್ ಮುಂದೆ ಇತ್ತು, ಈಗ ಕೈ ಹಿಂದಕ್ಕೆ ಹೋಗ್ತಾ ಇದ್ದಂಗೆ ಇಲ್ಲೇ ಆಲ್ರೆಡಿ ಸ್ಟ್ರೆಚ್ ಫೀಲ್ ಮಾಡಕ್ ಶುರು ಮಾಡಿರ್ತೀರಾ. ಸೊ ಇವಾಗ ನಮ್ಮ ಬಾಡಿ ಇಲ್ಲಿವರೆಗೂ ಸ್ಟ್ರೆಚ್ ಏನಿತ್ತು, ಈಗ ಸ್ಟ್ರೆಚ್ ನಿಮ್ಮ ತೋಳ್ ಮೇಲೆ ಹಾಗೆ ನಿಮ್ಮ ಭುಜದ ಮೇಲೆ ಕೂಡ ತಗೊಳುತ್ತೆ. ಸೊ ಕೈ ಹೀಗಿರುತ್ತೆ, ನಿಮ್ಮ ಎಲ್ಬೋ ಮೊಣಕೈ ಕೂಡ ಈಗ ಸೈಡ್ಗೆ ಹೋಗುತ್ತೆ. ಸೈಡ್ಗೆ ಹೋಗಿದ ತಕ್ಷಣ ಎದೆ ಭಾಗ ಓಪನ್ ಆಯ್ತು. ಬನ್ನಿ ಇದನ್ನೇ ಬ್ರೀದ್ ಇನ್ ಬ್ರೀದ್ ಔಟ್ ಮತ್ತೆ ರಿಪೀಟ್ ಮಾಡೋಣ. ಬ್ರೀದ್ ಇನ್, ಎದೆ ಭಾಗನ ಓಪನ್ ಮಾಡಿ, ನಿಮ್ಮ ಹೊಟ್ಟೆ ಭಾಗ ಪುಷ್ ಮಾಡಿ, ಕುತ್ತಿಗೆ ಮೇಲೆ ಎತ್ಕೊಳ್ಳಿ. ನಾವು ಬ್ರೀದ್ ಔಟ್. ಈಗ ಭುಜಾನ ಮುಂದಕ್ಕೆ ತಳ್ತಾ ನಿಮ್ಮ ಎಲ್ಬೋ ಮೊಣಕೈನ ಕೂಡ ಮುಂದೆ ಪುಷ್ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಫ್ರೋಸನ್ ಶೋಲ್ಡರ್ಸ್ ಏನಿದೆಯೋ, ಭುಜದ ಮೇಲೆ ಏನಾದ್ರೂ ಟೈಟ್ನೆಸ್ ಅಥವಾ ಸ್ಟಿಫ್ನೆಸ್ ಇದ್ರೆ ಅದು ಕೂಡ ರಿಲೀಸ್ ಮಾಡುತ್ತೆ. ಬನ್ನಿ, breathe in, breathe out, breathe in, breathe out. Continue ಮಾಡಿ. ಫೋರ್, ಫೈವ್, ನಿಮ್ಮ ಉಸಿರಾಟದ ಮೇಲೆ ಫೋಕಸ್ ಇರಲಿ. ಸಿಕ್ಸ್, ಸೆವೆನ್. ಈಗ ಉಸಿರಾಟ ತಗೊಳ್ತಾ ನಿಧಾನವಾಗಿ ಸೆಂಟರ್ಗೆ ಬಂದು ನಿಮ್ಮ ಕೈಗಳನ್ನ ರಿಲ್ಯಾಕ್ಸ್ ಮಾಡಿ. ಸ್ವಲ್ಪ ಪ್ರೆಷರ್ ಬಿದ್ದಿರುತ್ತೆ ನಿಮ್ಮ ಶೋಲ್ಡರ್ಸ್ ಮೇಲೆ, ಯಾಕಂದ್ರೆ ಕೈ ಹಿಂದೆ ಇತ್ತು ಅಂತ ಸ್ವಲ್ಪ ಶೇಕ್ ಮಾಡಿ. ಸೊ ಮಸಲ್ಸ್ ಕಂಪ್ಲೀಟ್ ಆಗಿ ಇಲ್ಲಿಂದ ಇಲ್ಲಿವರೆಗೂ ರಿಲ್ಯಾಕ್ಸ್ ಆಗುತ್ತೆ.
Okay, ನಾವು ಮಾಡಿದ್ದು ಮತ್ತೆ ಸೆವೆನ್ ಕೌಂಟ್ಸ್ ಮಾತ್ರ. ದಯವಿಟ್ಟು ಇದನ್ನ ನೀವು ಇನ್ಕ್ರೀಸ್ ಮಾಡ್ಕೊಳ್ಳಿ. ಸೊ ಏನಾದ್ರೂ ಬೆಟರ್ ಅಂತ ಅನಿಸ್ತಿದ್ಯಾ? ಸೊ it's obvious that ಸ್ವಲ್ಪ ಸೊಂಟದ ಮೇಲೆ ಯಾರಿಗಾದ್ರೂ ನೋವಿದ್ದು ಈ ಎಕ್ಸಸೈಸ್ ಮಾಡ್ತಾ ಇದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಸ್ವಲ್ಪ ರಿಲ್ಯಾಕ್ಸ್ ಅನ್ನೋ ಫೀಲಿಂಗ್ ಖಂಡಿತ ಬಂದಿರುತ್ತೆ. ಬನ್ನಿ ಕಂಟಿನ್ಯೂ ಮಾಡೋಣ ನಮ್ಮ ಮೂರನೇ ಎಕ್ಸಸೈಸ್. ಇಷ್ಟೊತ್ತು ನಾವು ಕಂಪ್ಲೀಟ್ ನಮ್ಮ ಸ್ಪೈನ್ಗೆ ಮೇಲಿಂದ ಕೆಳಗಡೆ ಲೋಯರ್ ಟು ಅಪ್ಪರ್ ಅಥವಾ ಅಪ್ಪರ್ ಟು ಲೋಯರ್ ವರ್ಗೂ ಮಾಡಿದ್ವಿ. ಈಗ ಸ್ವಲ್ಪ ಸೈಡ್ ಅಲ್ಲಿ ನಮ್ಮ ಲ್ಯಾಟ್ರಲ್ ಬೆಂಡ್ ಅಲ್ಲಿ, ಲ್ಯಾಟ್ರಲ್ ಸೈಡ್ ಆಫ್ the ಬಾಡಿಯಲ್ಲಿ ಸ್ವಲ್ಪ ಸ್ಟ್ರೆಚ್ ನ ಫೀಲ್ ಮಾಡೋಣ. ಅಂದ್ರೆ ಇಲ್ಲಿ ಏನಾದ್ರೂ ಟೈಟ್ನೆಸ್ ಇದ್ರೆ ಇಲ್ಲಿ ಅದನ್ನ ರಿಲೀಸ್ ಮಾಡೋಣ. ಹೇಗೆ? ಈಗ ನಿಮ್ಮ ಕೈಗಳನ್ನ ಸೈಡ್ ಅಲ್ಲಿ ಇಟ್ಕೊಳ್ಳಿ. ಸೊ ಚೇರ್ಗೆ ಭದ್ರವಾಗಿ ಇಟ್ಕೊಳ್ಳಿ, ಸೊ that ನೀವು ಬೆಂಡ್ ಮಾಡಿದಾಗ ಪ್ರೆಷರ್ ಇಲ್ಲಿಗೆ ಹೋಗ್ಲಿ, ಶೋಲ್ಡರ್ಸ್ ಲಿಫ್ಟ್ ಆಗಿರ್ಬಾರ್ದು. ನಿಮ್ಮ ಮೊಣಕೈನ ಬೆಂಡ್ ಮಾಡಿ, ಶೋಲ್ಡರ್ನ ಡ್ರಾಪ್ ಮಾಡಿ, ಈ ಶೋಲ್ಡರ್ನ ರೈಸ್ ಮಾಡಿ. ಸೊ ನಮಗ್ ಬೇಕಾಗಿರೋ ಫೀಲ್ ಇವಾಗ ಸೊಂಟದ ಸೈಡ್ ಅಲ್ಲಿ. ಸೊ ಇಲ್ಲಿ ಫೀಲ್ ಮಾಡ್ಬೇಕು. ಸೊ ಇದನ್ನೇ ಕಂಟಿನ್ಯೂ ಮಾಡೋಣ. ಈಗ ಈ ಕೈ ಹೋದಾಗ ಈ ಕೈನ ಮೇಲಕ್ಕೆ ನಿಧಾನವಾಗಿ ತಗೊಳ್ಳಿ, ಸೆಂಟರ್ಗೆ ಬಂದು ಮತ್ತೆ ಇದನ್ನೇ ರಿಪೀಟ್ ಮಾಡ್ತೀವಿ. ಸೊ ಪ್ರತಿ ಒಂದು ಎಕ್ಸಸೈಸ್ ಮಾಡ್ತಾ ನಿಮ್ಮ ಉಸಿರಾಟ ಬಿಡೋದು ಹಾಗೆ ತಗೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಫೋಕಸ್ ಆದ್ಮೇಲೆ ಇರಲೇಬೇಕು. ಆಸ್ ನಾನು ಹೇಳ್ದಂಗೆ ಪಾಸ್ಚರ್ ಜೊತೆಗೆ ಬ್ರೀದಿಂಗ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬನ್ನಿ ಮತ್ತೆ ಪೊಸಿಷನ್ ತಗೊಳ್ಳೋಣ. ಚೇರ್ ಸೈಡಲ್ಲಿ ಇಟ್ಕೊಳ್ಳಿ, ಸ್ವಲ್ಪ ಎಲ್ಬೋನ ಲೂಸ್ ಮಾಡ್ಕೊಳ್ಳಿ, ಬ್ರೀದ್ ಇನ್ ಮಾಡಿ ನಿಧಾನವಾಗಿ ಕೆಳಗಡೆ ತಗೊಂಡು ಹೋಗಿ. ಎದೆ ಭಾಗನ ಮುಂದಕ್ಕೆ ಹಾಕಿದ್ರೆ ಸ್ಟ್ರೆಚ್ ಬೇರೆ ತರ ಇರುತ್ತೆ, ಪ್ರೆಷರ್ ಲೋಯರ್ ಬ್ಯಾಕ್ ಮೇಲೆ ತಗೊಳ್ಳಲ್ಲ, ಹಾಗೆ ಸೈಡ್ ಮೇಲೆ ಕೂಡ ತಗೊಳ್ಳಲ್ಲ. ಸೊ ಬಾಡಿ ಕಂಪ್ಲೀಟ್ ಆಗಿ ನೀವು ಚೇರ್ಗೆ ಹಿಂದೆ ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀರಾ, ಬಾಡಿ ಮುಂದೆ ಬರ್ದಂಗ್ ನೋಡ್ಕೊಳ್ಳಿ. ಹಾಗೆ ನಿಮ್ಮ ಬೆನ್ನು ಚೇರ್ ಮೇಲೇನೆ ಇರ್ಲಿ. ವೆರಿ ಗುಡ್. ಸೆಂಟರ್ ಬಂದು ಬ್ರೀದ್ ಔಟ್ ಮಾಡಿ, ಮತ್ತೆ ಬ್ರೀದ್ ಇನ್ ಮಾಡಿ, ಮತ್ತೊಂದ್ ಕಡೆ ಹೋಗಿ. Very good. Breathe out. Continue ಮಾಡೋಣ. Breathe in, breathe out, breathe in, breathe out, breathe in, breathe out. ಮಾಡೋಣ, continue. Four, five, six, ಕಂಪ್ಲೀಟ್ ಮಾಡಿ ನಿಮ್ಮ last count seven. Very good. ನಿಧಾನವಾಗಿ ಸೆಂಟರ್ ಬಂದು ನಿಮ್ಮ ಬ್ರೀದಿಂಗ್ ಆಸ್ ಯೂಶುವಲ್ ಏನಿತ್ತು ಅದನ್ನೇ ಕಂಟಿನ್ಯೂ ಮಾಡಿ. ಸೊ ನಾವು ಸೈಡ್ ಬೆಂಡಿಂಗ್ ಮಾಡಿದಾಗ ನಿಮ್ಮ ಕೈಗಳನ್ನ ಮೇಲಕ್ಕೆ ತಗೊಂಡು ಹೋದಾಗ ಎಕ್ಸಸೈಸ್ ಬರೀ ನಾವು ನಮ್ಮ ಸ್ಪೈನ್ ಮಾಡ್ತಾ ಇಲ್ಲ, ಈ ಎಕ್ಸಸೈಸ್ ನಮ್ಮ ಶೋಲ್ಡರ್ಸ್ ಕೈ ಕೂಡ ಮಾಡ್ತಾ ಇದೀವಿ. ಸೊ ಸ್ಟಿಫ್ನೆಸ್ ಇನ್ನೇನಾದ್ರೂ ಫ್ರೋಸನ್ ಇತ್ತು ಅಂದ್ರೆ ಸೊ ಅದನ್ನು ಕೂಡ ರಿಲೀಸ್ ಮಾಡೋ ಪ್ರಯತ್ನ ಪಡ್ತಾ ಇದೀವಿ. ಸೊ ಒಂದೇ ಕಾಲಲ್ಲಿ ಎರಡು ಹಕ್ಕಿ ಹೊಡಿತೀವಿ ಅಂತ ಹೇಳ್ತೀವಲ್ಲ, ಅದೇ ರೀತಿ ಇದು ಕೂಡ. ಸೊ ಒಂದು ಆಸನ ಮಾಡಿದಾಗ ಪ್ರತಿ ಇನ್ನೊಂದನ್ನ ನಾವು ಸೇರಿಸ್ಕೊಂಡು ಜೊತೆಗೆ ಮಾಡಿದ್ರೆ ಒಂದು ಟೈಮ್ ಕೂಡ ಸೇವ್ ಆಗುತ್ತೆ. ಹಾಗೆ ಆ ಎರಡು ಅಥವಾ ಮೂರ್ ಮೇಲೆ ಫೋಕಸ್ ಮಾಡಿ ಅಲ್ಲಿರೋ ಮಸಲ್ಸ್ ನ ರಿಲ್ಯಾಕ್ಸ್ ಮಾಡ್ದಂಗ ಆಗುತ್ತೆ. ರಿಲ್ಯಾಕ್ಸ್ ಮಾಡಿ ನೀರ್ ಕುಡಿಬೇಕು ಅಂತ ಅನ್ಸುತ್ತೆ, ದಯವಿಟ್ಟು ನೀರ್ ಕುಡೀರಿ. ಮತ್ತೆ ನಮ್ಮ ನೆಕ್ಸ್ಟ್ ಎಕ್ಸಸೈಸ್ಗೆ ರೆಡಿ ಆಗಿ. ಈಗ ಲಾಸ್ಟ್ ಒನ್. ಇಷ್ಟೊತ್ತು ನಾವು ಸೈಡ್ ಬೆಂಡಿಂಗ್ ಮಾಡಿದ್ವಿ, ಫಾರ್ವರ್ಡ್ ಅಂಡ್ ಬ್ಯಾಕ್ವರ್ಡ್ ಬೆಂಡಿಂಗ್ ಮಾಡಿದ್ವಿ. ಇವಾಗ ನಾವು ಟ್ವಿಸ್ಟ್ ಮಾಡ್ತೀವಿ. ಸೊ ಟ್ವಿಸ್ಟಿಂಗ್ ಅನ್ನೋದು ನಮ್ಮ ಔಟರ್ ಬಾಡಿಗೆ ಮಾತ್ರ ಅಲ್ಲ, ಇಂಟರ್ನಲ್ ಆರ್ಗನ್ಸ್ಗೂ ಕೂಡ ತುಂಬಾ ಚೆನ್ನಾಗಿ ನಾವು ಕೊಡೋ ಒಂದು ಎಕ್ಸಸೈಸ್. ಈಗ ಡಯಾಬಿಟಿಕ್ ಇರೋರು ಅಥವಾ ಒಳಗಡೆ ಇನ್ನೊಂದು ಸಮಸ್ಯೆ ಇರೋರಿಗೆ ಈ ಕೆಲವೊಂದು ಟ್ವಿಸ್ಟಿಂಗ್ ಎಕ್ಸಸೈಸಸ್ ತುಂಬಾನೇ ಆ, ತುಂಬಾನೇ ಹೆಲ್ಪ್ ಮಾಡುತ್ತೆ ಅವರ ಒಂದು ಶುಗರ್ ಲೆವೆಲ್ಸ್ನ, ಇನ್ಸುಲಿನ್ನ ರೆಗ್ಯುಲೇಟ್ ಮಾಡೋದಕ್ಕೆ. ಹಾಗೆ ಇಂಟರ್ನಲ್ ಆರ್ಗನ್ಸ್ ಹೆಲ್ದಿ ಆಗಿರೋದಕ್ಕೆ ಈ ಟ್ವಿಸ್ಟಿಂಗ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಬನ್ನಿ ಟ್ವಿಸ್ಟಿಂಗ್ ಈಗ ಮಾಡೋಣ. ಈಗ ಮತ್ತೆ ಪಾಸ್ಚರ್ ಕರೆಕ್ಟ್ ಮಾಡ್ಕೊಂತೀವಿ. ಏನಾದ್ರೂ ರಿಲ್ಯಾಕ್ಸ್ ಮಾಡಿದ್ರೆ ರೆಸ್ಟ್ ಮಾಡೋ ಸಮಯದಲ್ಲಿ ಈಗ ನಿಮ್ಮ ಬಲಗೈನ ಎಡ ಗಾಲ್ ಎಡ ಕಾಲಿನ ಮಂಡಿ ಮೇಲೆ ತಗೊಂಡು ಹೋಗಿ. ಈಗ ನಿಮ್ಮ ಎಡಗೈ ಏನಿದೆಯೋ ಚೇರ್ಗೆ ಹಿಂದೆ ಇಟ್ಕೊಬೇಕು. ಓಕೆ, ಒಂದ್ ಕೆಲಸ ಮಾಡ್ತೀನಿ, ಚೇರ್ನ ಸೈಡ್ಗೆ ಹಾಕೊಳ್ತೀನಿ, ಸೊ that ನಿಮ್ಗೆ ನನ್ನ ಪೋಸ್ಚರ್ ಕೂಡ ನೀಟಾಗಿ ಕಾಣಿಸುತ್ತೆ. ಈಗ ಆಪೋಸಿಟ್ ಹ್ಯಾಂಡ್ ಅಂದ್ರೆ ಈಗ ಎಡಗೈನ ಬಲ್ಗಾಲ್ ಮೇಲೆ ಇಟ್ಕೊಂಡು ಮಂಡಿ ಮೇಲೆ ಇಟ್ಕೊಂಡು ಲಾಕ್ ಮಾಡ್ಕೊಳ್ತೀನಿ. ಸ್ವಲ್ಪ ಎಲ್ಬೋ ಬೆಂಡ್ ಮಾಡಿರ್ತೀನಿ ಅಷ್ಟೇನೆ. ಎಲ್ಬೋ ಲಾಕ್ ಮಾಡ್ಬಿಟ್ರೆ ಶೋಲ್ಡರ್ ತುಂಬಾ ಸ್ಟಿಫ್ ಆಗೋಗುತ್ತೆ, ಟ್ವಿಸ್ಟಿಂಗ್ ಸ್ವಲ್ಪ ಪ್ರೆಷರ್ ತಗೊಳುತ್ತೆ. ಹಾಗಾಗಿ ಸ್ವಲ್ಪ ಎಲ್ಬೋನ ಲೂಸ್ ಆಗಿ ಇಟ್ಕೊಂಡಿರ್ತೀನಿ. ಈಗ ನನ್ನ ಬಲ್ಗೈನ ಚೇರ್ನ ಹಿಂಭಾಗಕ್ಕೆ ಇಟ್ಕೊಂತೀನಿ. ಈಗ ಹಿಂಭಾಗಕ್ಕೆ ಇಟ್ಕೊಂಡಿದ ತಕ್ಷಣ ಆಲ್ರೆಡಿ ನಿಮ್ ಬಾಡಿ ಟ್ವಿಸ್ಟ್ ಆಗ್ತಿದೆ. ಈ ಟ್ವಿಸ್ಟಿಂಗ್ಗೆ ನಮಗ್ ಬೇಕಾಗಿರೋದು ಇಂಟರ್ನಲ್ ಆರ್ಗನ್ಸ್ ನ ಹಾಗೆ ನಮ್ಮ ಲೋಯರ್ ಬ್ಯಾಕ್ ಮೇಲೆ ಪ್ರೆಷರ್ ಕೊಟ್ಟು ರಿಲ್ಯಾಕ್ಸ್ ಮಾಡೋದಕ್ಕೆ. ಸೊ ಕೈನ ಹಿಂದಕ್ಕೆ ಇಟ್ಕೊಂಡಾಗ ನಮ್ಮ ಶೋಲ್ಡರ್ ಕೂಡ ಸ್ಟ್ರೆಚ್ ಆಗ್ತಾ ಇದೆ, ನಮ್ಮ ಎದೆ ಭಾಗ ಕೂಡ ಸ್ಟ್ರೆಚ್ ಆಗ್ತಾ ಇದೆ, ನಮ್ಮ ಹೊಟ್ಟೆ ಭಾಗ ಕೂಡ ಸ್ಟ್ರೆಚ್ ಆಗ್ತಾ ಇದೆ. ಎಂತ ಬ್ಯೂಟಿಫುಲ್ ಅಲ್ಲ ಇದು. ಟ್ವಿಸ್ಟಿಂಗ್ ಜೊತೆಗೆ ಎಷ್ಟೊಂದು ಸ್ಟ್ರೆಚಸ್ ನ ನಾವು ಒಂದೇ ಒಂದು ಆಸನ ಅಲ್ಲಿ ಮಾಡ್ತೀವಿ. ಸೊ ಟ್ವಿಸ್ಟ್ ಮಾಡಿ. ಈಗ ಮೊದಲು ಉಸಿರಾಟನ ಒಳಗಡೆ ತಗೊಂಡು ಈಗ ನಿಧಾನವಾಗಿ ನಿಮ್ಮ ನೋಟ ನಿಮ್ಮ ಶೋಲ್ಡರ್ ಮೇಲೆ ಇರಬೇಕು ಅಥವಾ ನಿಮ್ಮ ಹಿಂದೆ ಇರೋ ಒಂದು ಆಬ್ಜೆಕ್ಟ್ ಮೇಲೆ ಅಥವಾ ಗೋಡೆ ಇದ್ರೆ ಗೋಡೆ ನೋಡಿ, ಟ್ವಿಸ್ಟ್ ಮಾಡಿ ಗೋಡೆ ನೋಡಿ. ಈಗ ಇದೇ ಒಂದು ಪಾಸ್ಚರ್ ಅಲ್ಲಿ ನೀವು ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ತಾನೆ ಇರಬೇಕು. ಫೋಕಸ್ ಬ್ರೀದ್ ಇನ್ ಮೇಲೆ ಇರಲೇಬೇಕು. ಬ್ರೀದ್ ಇನ್ ಮಾಡಿ, ಬ್ರೀದ್ ಔಟ್ ಮಾಡಿ, ಬ್ರೀದ್ ಇನ್ ಬ್ರೀದ್ ಔಟ್. ಮೂಗಿನಿಂದಾನೇ ನಿಮ್ಗೆ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ತಾ ಇರೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂತ ಅನ್ನೋರು ಬ್ರೀದ್ ಇನ್ ನಿಮ್ಮ ಮೂಗಿಂದ ಮಾಡಿ, ಬ್ರೀದ್ ಔಟ್ ನಿಮ್ಮ ಬಾಯಿಂದ ಕೂಡ ಮಾಡ್ಬೋದು. ಹೇಗೆ? ಚಿಕ್ಕದಾಗಿ ಬಾಯಿನ ಓಪನ್ ಮಾಡ್ಕೊಂಡು ನಿಧಾನವಾಗಿ ಉಸಿರಾಟ ಆಚೆ ಬಿಡಿ. ಬನ್ನಿ ಜೊತೆಗೆ ಮಾಡೋಣ. Breathe in, breathe out, breathe in, breathe out. Continue ಮಾಡಿ. Four, five, six, seven and relax. ಉಸಿರಾಟ ತಗೊಳ್ತಾ ನಿಧಾನವಾಗಿ ಸೆಂಟರ್ ಬಂದು ರಿಲ್ಯಾಕ್ಸ್ ಮಾಡಿ. ಸೊ ನೀವು ನೋಡಿದ ಹಾಗೆ ನಿಮ್ಮ ಕುತ್ತಿಗೆ ಸೈಡ್ ಭಾಗ ಕೂಡ ಸ್ಟ್ರೆಚ್ ಆಯಿತು, ನಿಮ್ಮ ಭುಜ ಸ್ಟ್ರೆಚ್ ಆಯಿತು, ನಿಮ್ಮ ಶೋಲ್ಡರ್ಸ್ ಕಂಪ್ಲೀಟ್ ಆಗಿ ಆರ್ಮ್ಸ್ ಇಲ್ವರೆಗೂ ಸ್ಟ್ರೆಚ್ ಆಯಿತು, ಎದೆ ಭಾಗ ಸ್ಟ್ರೆಚ್ ಆಯಿತು, ಹಾಗೆ ನಿಮ್ಮ ಸೊಂಟ ಜೊತೆಗೆ ಹೊಟ್ಟೆ ಭಾಗ ಕೂಡ ಸ್ಟ್ರೆಚ್ ಆಯಿತು. ಸೊ ಒಂದೇ ಒಂದು ಎಕ್ಸಸೈಸ್ ಎಷ್ಟೆಲ್ಲ ನಮ್ಮ ಅಪ್ಪರ್ ಬಾಡಿನ ಸ್ಟ್ರೆಚ್ ಮಾಡಿದೆ. ಸೊ ಇದನ್ನ ದಿನನಿತ್ಯ ಪ್ರಾಕ್ಟೀಸ್ ಮಾಡಿದ್ರೆ ಎಷ್ಟು ನಮಗೆ ಫ್ಲೆಕ್ಸಿಬಿಲಿಟಿ ಜೊತೆಗೆ ಹಾಗೆ ಬೆನಿಫಿಟ್ಸ್ ಕೂಡ ಬರುತ್ತೆ ಅನ್ನೋದನ್ನ ಯೋಚನೆ ಮಾಡಿ. ಈಗ ಮತ್ತೊಂದು ಸೈಡ್ಗೆ ಮಾಡ್ಬಿಡೋಣ. ಪೊಸಿಷನ್ ತಗೊಳ್ಳಿ. ಈಗ ಮತ್ತೊಂದು ಸ್ಪೈನ್ ಟ್ವಿಸ್ಟಿಂಗ್ ಆಪೋಸಿಟ್ ಸೈಡಲ್ಲಿ. ಸೊ ಟ್ವಿಸ್ಟ್ ಚೆನ್ನಾಗಿ ಮಾಡಿ, breathe in breathe out focus ಮಾಡಿ. ಉಸಿರಾಟ ತಗೊಳ್ಳಿ, ಉಸಿರಾಟ ಬಿಡಿ. Breathe in, breathe out, breathe in, breathe out, breathe in, breathe out. Continue ಮಾಡಿ. Four, five, six, seven. ಈಗ ಉಸಿರಾಟ ತಗೊಳ್ತಾ ನಿಧಾನವಾಗಿ ನಿಮ್ಮ ಪಾಸ್ಚರ್ನ ರಿಲ್ಯಾಕ್ಸ್ ಮಾಡಿ ಹಾಗೇ ಸೆಂಟರ್ಗೆ ಬಂದು ತ್ರೀ ಟು ಫೋರ್ ಬ್ರೆತ್ಸ್ ಈಸಿಯಾಗಿ ನಾರ್ಮಲ್ ಬ್ರೀದಿಂಗ್ ತಗೊಳ್ತಾ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಇಮಿಡಿಯೇಟ್ ಆಗಿ ನಿಂತ್ಕೊಳ್ಳೋಕೆ ಹೋಗ್ಬೇಡಿ, ಮತ್ತೊಂದನ್ನು ಮಾಡಕ್ ಹೋಗ್ಬೇಡಿ, ರಿಲ್ಯಾಕ್ಸ್ ತುಂಬಾನೇ ಅಗತ್ಯ. ಬ್ರೀದಿಂಗ್ ಏನಾದರೂ ಹೈ ಅಪ್ ಅಂಡ್ ಡೌನ್ ಹೋಗಿದ್ರೆ ಅದನ್ನ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ, ಆಮೇಲೆ ಮತ್ತೆ ನಿಮ್ಮ ನೆಕ್ಸ್ಟ್ ವರ್ಕೌಟ್ ಏನಾದರೂ ಇದ್ರೆ ಅದನ್ನ ಕಂಟಿನ್ಯೂ ಮಾಡಿ. ಸೊ ಇಷ್ಟೊತ್ತಿಗೆ ಬ್ಯಾಕ್ ಮೇಲೆ ಎಷ್ಟೊಂದು ರಿಲ್ಯಾಕ್ಸ್ ಅನ್ನೋ ಫೀಲಿಂಗ್ ನಿಮ್ಮೆಲ್ರಿಗೂ ಬಂದಿರುತ್ತೆ. ಸೊ ಇದನ್ನ ದಿನನಿತ್ಯ ಮಾಡಿ. ಯಾರು ನಿಮ್ಮ ಕೆಲಸಗಳಲ್ಲಿ ಲಾಂಗ್ ಟೈಮ್ ಸಿಸ್ಟಮ್ ಮುಂದೆ ಕೂತು ಅಥವಾ ನಿಂತ್ಕೊಂಡು ಮನೇಲಿ ಕೆಲಸ ಮಾಡ್ತಾರೋ ಎಲ್ಲಾ ತಾಯಂದ್ರಿಗೂ ಲೋಯರ್ ಬ್ಯಾಕ್ ಮೇಲೆ ಪ್ರೆಷರ್ ಬಿದ್ದು ಲೋಡ್ ಬಿದ್ದು ದಿನ ಸಂಜೆ ಹಾಕ್ತಾ ಇದ್ದಂಗೆನೆ ಸೊಂಟ ನೋವು ಅಂತ ನಾವು ಎಲ್ಲರೂ ಹೇಳ್ತೀವಿ. ಸೊ ಇದನ್ನ ಹಾಗೆ ಐದ್ ನಿಮಿಷ ಟೈಮ್ ಮಧ್ಯದಲ್ಲಿ ಸಮಯ ತಗೊಂಡು ಈ ಸಿಂಪಲ್ ಆಗಿರೋ ಎಕ್ಸಸೈಸ್ ಯಾವಾಗ ಆಗುತ್ತೋ ಅವಾಗ, ಬೆಳಗ್ಗೆನೆ ಆಗ್ಬೇಕು ಮಧ್ಯಾಹ್ನನೇ ಆಗ್ಬೇಕು ಅಂತೇನಿಲ್ಲ, ನಿಮ್ಮ ಸಮಯ ಯಾವಾಗ ನಿಮ್ಗೆ ಸಿಗ್ತಿದೆ ಅಂತ ಅನ್ಸುತ್ತೋ ಆಗ ತಗೊಂಡು ಈ ಸಿಂಪಲ್ ಆಗಿರೋ ಕೆಲವೊಂದು ಎಕ್ಸಸೈಸಸ್ ನ ಮಾಡೋದ್ರಿಂದ ಕಂಪ್ಲೀಟ್ ಆಗಿ ಬಾಡಿಯಲ್ಲಿ ಆಕ್ಸಿಜನ್ ಜೊತೆಗೆ ಫ್ಲೆಕ್ಸಿಬಿಲಿಟಿ ಇನ್ಕ್ರೀಸ್ ಆಗಿ ಬೆನಿಫಿಟ್ಸ್ ಇಂಪ್ರೂವ್ ಆಗಿ ಪ್ರತಿಯೊಂದನ್ನು ನಾವು ನಮ್ಮ ಒಂದು ಆ ಆಡಳಿತಕ್ಕೆ ಅಂದ್ರೆ ನಮ್ಮ ಬಾಡಿನೇ ನಮ್ಮ ಒಂದು ಕಂಟ್ರೋಲ್ ತಗೊಂಡ್ ಬರ್ಬೋದು. ಆರೋಗ್ಯ ಅಂತೂ ಪರ್ಫೆಕ್ಟ್ ಆಗಿರುತ್ತೆ. ಸೊ ಬರೀ ಆ ನಾವು ಮಾಡೋ ಎಕ್ಸಸೈಸ್ ಮಾತ್ರ ಅಲ್ಲ, ತಿನ್ನೋದ್ರಲ್ಲೂ ಕೂಡ ಆರೋಗ್ಯ ತುಂಬಾನೇ ಇಂಪ್ಯಾಕ್ಟ್ ಮಾಡುತ್ತೆ. ಸೊ ಅದನ್ನು ಕೂಡ ನೋಡ್ಕೊಳ್ಳಿ, ಹೇಗ್ ತಿನ್ಬೇಕು, ಎಷ್ಟ್ ತಿನ್ಬೇಕು, ಯಾವಾಗ ತಿನ್ಬೇಕು ಅಂತ. ಅದ್ರ ಜೊತೆಗೆ ಮಾಡೋ ಎಕ್ಸಸೈಸ್ ಎರಡೂ ಸೇರಿದಾಗ ಹಾಲಿಸ್ಟಿಕ್ ಅಪ್ರೋಚ್ ಅಂತ ಹೇಳ್ತೀವಿ ಅಲ್ಲ. ಪ್ರತಿ ಈಗ ಎರಡ್ ಕೈ ಸೇರಿದಾಗ ಚಪ್ಪಾಳೆ ಹೇಗಾಗುತ್ತೋ ಹಾಗೆ ಊಟ, ನಿದ್ದೆ, ನೀರು, ಹಾಗೆ ನಾವು ಮಾಡೋ ಎಕ್ಸಸೈಸ್ ಇದು ಎಲ್ಲಾನು ಸೇರಿದಾಗ ಹೆಲ್ತ್ ಅನ್ನೋದು ನಮ್ಮ ಕೈಯಲ್ಲೇ ಇರುತ್ತೆ. ಯಾವ ಹಾಸ್ಪಿಟಲ್ಗೆ ಕೂಡ ನಾವು ಹೋಗೋ ಅವಶ್ಯಕತೆನೇ ಬರಲ್ಲ. ಸೊ ದಯವಿಟ್ಟು ಸಮಯ ತಗೊಳ್ಳಿ, ಎಕ್ಸಸೈಸ್ ಮಾಡಿ, ಬೆನಿಫಿಟ್ಸ್ನ ನೀವೇ ಎಂಜಾಯ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರೊಡನೆ ಕೂಡ ಇದನ್ನ ಶೇರ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಯೂಸ್ಫುಲ್ ಎಕ್ಸಸೈಸಸ್, workouts, ಆಸನಗಳನ್ನ ತಂದು ನಿಮ್ಮ ಮುಂದೆ ಇಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ದಯವಿಟ್ಟು ಎಲ್ಲರೂ ಟೇಕ್ ಕೇರ್ ಮಾಡಿ, ಲೈಫ್ ಎಂಜಾಯ್ ಮಾಡಿ, ಸ್ಮೈಲ್ ಮಾಡ್ತಾನೆ ಇರಿ.